ಹೇಮಾವತಿ, ಯಗಚಿ ಹಾಗೂ ವಾಟೆಹೊಳೆ ಜಲಾಶಯ ಯೋಜನೆಗಳ ಭೂಸ್ವಾಧೀನಕ್ಕೆ ಸಂಬಂಧಿಸಿದಂತೆ ಹೊಸ ಹುನ್ನಾರ ನಡೆದಿದೆ ಅಂತ ಮಾಜಿ ಸಚಿವ HD Revanna ಎಚ್ಚರಿಸಿದ್ದಾರೆ. ಸರ್ಕಾರ ಎಚ್ಚರಿಕೆ ವಹಿಸದಿದ್ದರೆ ಸಾವಿರಾರು ಕೋಟಿ ರೂಪಾಯಿ ನಷ್ಟವಾಗುವ ಭೀತಿ ಇದೆ ಅಂತ ಅವರು ಎಚ್ಚರಿಸಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಜಿಲ್ಲಾ ನ್ಯಾಯಾಲಯವು 18ರಿಂದ 20 ವರ್ಷಗಳ ಕಾಲ ವಿಳಂಬವನ್ನು ಮನ್ನಾ ಮಾಡಿ ಎಕರೆಗೆ 12 ಲಕ್ಷ ಪರಿಹಾರ ನಿಗದಿ ಮಾಡಿದೆ. ಇದರಿಂದ ಪರಿಹಾರ ಮೊತ್ತವು ಎಕರೆಗೆ 1 ಕೋಟಿ ರೂಪಾಯಿವರೆಗೆ ಏರಲಿದೆ ಅಂತ ಮಾಜಿ ಸಚಿವ HD Revanna ಎಚ್ಚರಿಸಿದ್ದು, ಇನ್ನು ನೂರಾರು ಪ್ರಕರಣದಿಂದ ಸರ್ಕಾರಕ್ಕೆ ಸಾವಿರಾರು ಕೋಟಿ ನಷ್ಟವಾಗುವ ಆತಂಕ ವ್ಯಕ್ತಪಡಿಸಿದ್ದಾರೆ. ಹಿಂದಿನ ಡಿಸಿ ಸತ್ಯಭಾಮ ಬರೆದ ಪತ್ರದ ಆಧಾರದಲ್ಲಿ ರಾಜ್ಯ ಸರ್ಕಾರ ತಕ್ಷಣ ಕ್ರಮ ಕೈಗೊಂಡು ಹೈಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಬೇಕು ಅಂತ ಒತ್ತಾಯಿಸಿದರು.
ರಾಜ್ಯದ ಈ ಭಾಗದ ಮೈಸೂರು ಜಿಲ್ಲೆ ಇರ್ಬೋದು, ಹಾಸನ ಜಿಲ್ಲೆಯ ನೀರಾವರಿ ಯೋಜನೆಗಳು ಮಾಡೋದಕ್ಕೆ ಒಂದು ನಿಗಮನ ಮಾಡಿದ್ದಾರೆ. ಹೇಮಾವತಿ ಯೋಜನೆ ಇರ್ಬೋದು, ತುಮಕೂರು ವಲಯ ಇರ್ಬೋದು, ಗೊತ್ತಾಯ್ತಾ ಸರ್? ಮತ್ತು ಇದು ಕಾವೇರಿ ದಕ್ಷಿಣ ವಲಯ ಅಂತ ಹೇಳಿ ಚೀಫ್ ಇಂಜಿನಿಯರ್ ಆಫೀಸ್ ಐತಲ್ಲ ಮೈಸೂರಲ್ಲಿ, ಇವು ಮೂರಕ್ಕೂ ಒಂದು ಸೇರಿ ಒಂದು ಕಾವೇರಿ ನೀರಾವರಿ ನಿಗಮ ಅಂತ ಮಾಡ್ಯಾರೆ. ನಾನು ಹೇಳ್ತಾ ಇಲ್ಲ, ಕಾವೇರಿ ನೀರಾವರಿ ನಿಗಮದಿಂದ ಅಪಾಯಿಂಟ್ ಮಾಡಿರುವಂಥ ಒಬ್ಬ ಸರ್ಕಾರಿಯ ವಕೀಲರು ಹೇಳ್ತಾ ಇರೋದು. ವಕೀಲರು SH Mohan Kumar BSc LLB, SM Naveen BA LLB advocate. ಗೊತ್ತಾಯ್ತಾ? ಇವ್ರೇನು ಹೇಳ್ತಾ ಇದ್ದಾರೆ ಅಂದರೆ, ಹಾಸನ ಜಿಲ್ಲೆಯ ಸತ್ರ ನ್ಯಾಯಾಲಯದಲ್ಲಿ ನಡೆದ LACA number 174/2023, 141/141 2023, 508/200. Phone ಎತ್ತ ಕಲಿಬೇಕು ದಯಮಾಡಿ. ಸಾರ್ವಜನಿಕರ ಮಹತ್ವದ ನಾನು 6 ಬಾರಿ MLA ಕೆಲಸ ಮಾಡಿದ್ದೀನಿ, ಗೊತ್ತಾಯ್ತಾ ಸರ್? ಅಲ್ಲಿ ಏನು ನಡೀತಾ ಇದೆ ಅನ್ನೋದಾದ್ರು ಹೇಳಬೇಕಲ್ಲ. ಈಗ ಇದಕ್ಕಿಂತ ಇನ್ನೇನು ಬೇಕು ಪ್ರಕರಣ? ಈಗ ಹಾಸನ ಸುತ್ತಮುತ್ತ ಲ್ಯಾಂಡ್ ಮಾಫಿಯಾದವರು ಒಂದು ಕಮಿಟಿ ಮಾಡಿದ್ರು ವಿಧಾನಸೌಧದಲ್ಲಿ. ಕಮಿಟಿವರೆಗೆ ಏನು ಅಂತ ಇದಾಗಬೇಕಲ್ಲ. ಕೋಟ್ಯಾಂತರ ರೂಪಾಯಿ ಆಸ್ತಿ ಲೂಟಿ ಆಗ್ತಾ ಇದೆ ಹಾಸನ ಸುತ್ತಮುತ್ತ. ಹೇಳೋರು ಕೇಳೋರು ಯಾರೂ ಇಲ್ಲ.
ಲ್ಯಾಪ್ಸ್ ಆಯಿತು. ಇವತ್ತು ಈ ರೀತಿಯ ಒಂದು
ನೋಡಿ ಸರ್, ಇದನ್ನು ಜಿಲ್ಲಾಧಿಕಾರಿಗಳು ಈ ಥರ ಹಿಂಗಿದೆ, ಲ್ಯಾಪ್ಸಸ್ ಏನು ಅನ್ನೋದನ್ನ ಉನ್ನತ ಮಟ್ಟದ ತನಿಖೆ ನಡೆದರೆ ಮಾತ್ರ ಗೊತ್ತಾಗುತ್ತೆ. ರಾಜ್ಯ ಸರ್ಕಾರದ ನೀರಾವರಿ ಇಲಾಖೆ ಕಾರ್ಯದರ್ಶಿಗಳಿರ್ಬೋದು, ಮುಖ್ಯ ಕಾರ್ಯದರ್ಶಿಗಳಿರ್ಬೋದು, ಮತ್ತು ಹಣಕಾಸು ಇಲಾಖೆ ಕಾರ್ಯದರ್ಶಿಗಳಿರ್ಬೋದು, ಕಾನೂನು ಇಲಾಖೆ ಕಾರ್ಯದರ್ಶಿಗಳಿರ್ಬೋದು, ಕಂದಾಯ ಇಲಾಖೆ ಕಾರ್ಯದರ್ಶಿಗಳಿರ್ಬೋದು, ಇವರೆಲ್ಲ ಒಟ್ಟಿಗೆ ಕೂತು ಒಂದು ಕಮಿಟಿ ಮಾಡಿ ಇದಕ್ಕೆ ಕಾರಣಕರ್ತರು ಯಾರು ಅನ್ನೋದನ್ನ ಉನ್ನತ ಮಟ್ಟದ ತನಿಖೆಗೆ ಆದೇಶ ಮಾಡಬೇಕು ಅಂತ ರಾಜ್ಯದ ಮುಖ್ಯಮಂತ್ರಿಗಳನ್ನ, ಸಂಬಂಧಪಟ್ಟಂಥ ಮಂತ್ರಿಗಳನ್ನ ನಾನು ನಿಮ್ಮ ಮುಖೇನ, ಪತ್ರಿಕಾ ಸ್ನೇಹಿತರ ಮುಖೇನ ಮನವಿ ಮಾಡ್ತೀನಿ.
ಸರ್, ಈಗ 15 ವರ್ಷದ 20 ವರ್ಷದ ಹಿಂದೆ ಇವರೆಲ್ಲ ಪರಿಹಾರ ತಗೊಂಡ್ರು ಮತ್ತೆ ಕೇಸ್ ಹಾಕಿಲ್ಲ ಸರ್ ಇದು.
ಅಲ್ಲೇ ಓದ್ತಾ ಇಲ್ಲ ನೀವು, ಅಲ್ಲಿ ಬರೆದಿರೋ ಗೌರ್ಮೆಂಟ್ ಅಡ್ವೊಕೇಟ್ ಏನು ಹೇಳಿದಾನೆ ಅಂದರೆ 1986ರಲ್ಲಿ 3,000ರಿಂದ 5,000 ಬೆಲೆ ನಿಗದಿಪಡಿಸಿತ್ತು. ಅಂದರೆ 40 ವರ್ಷ ಆದಮೇಲೆ ಇದು ಮಾಡೋಕ್ಕೆ ಬರಲ್ಲ. ಆಮೇಲೆ ಮತ್ತೆ ಇನ್ನೊಂದು ಸಾರಿ ತಗೊಂಡವ್ರೆ.
ಅದೇ ತಾಲೂಕು ಲೆವೆಲ್ ಕೋರ್ಟಲ್ಲಿ ಕೇಸ್ ಹಾಕಿ
ಇದೇ ಥರ SLO ಆಫೀಸ್ನಲ್ಲಿ SLOಗಳು ಸರಿಯಾದ ರೀತಿ ಕಾರ್ಯನಿರ್ವಹಿಸ್ತಲೇ ಇರೋದ್ರಿಂದ, ಅವ್ರ ಜೊತೆ ಶಾಮೀಲಾಗಿರೋದ್ರಿಂದ ಇದೆಲ್ಲ ನಡೀತಾ ಇರೋದು. ಅಂದವ್ರು ಹೈಕೋರ್ಟ್ಗೆ ಇದನ್ನು ಅಪೀಲ್ ಹಾಕಬೇಕಲ್ಲ. ಕೆಲವೇನು ಮಾಡ್ತಾರೆ, ಇವ್ರ ಜೊತೆ ಶಾಮೀಲಾಗಿ not fit for appeal ಹಾಕುವಂಥ ಸನ್ನಿವೇಶ ಇಲ್ಲ ಅಂದರೆ ಮುಗಿದೋಯ್ತು. ಇಲ್ಲೇ ಇವ್ರು ಮಾಡಿರೋದು 1 ಕೋಟಿ ಮಾಡಿ 1 ಕೋಟಿ ಆಗುತ್ತೆ ಅಂತಾರೆ. 1 ಕೋಟಿ ರೂಪಾಯಿ ಎಕರೆಗೆ 86ರಲ್ಲಿ 3,000 ಇರೋದು 1 ಕೋಟಿಗೆ ಈಗ ನಾನು ಬರೀತಾ ಇರೋದಿಲ್ಲ, ನಮ್ಮ ಸರ್ಕಾರಿ ವಕೀಲರು ಇಂಥವು 600ರಿಂದ 800 ಪ್ರಕರಣಗಳಿವೆ ಇಡೀ ಜಿಲ್ಲೆಯಲ್ಲಿ.
ಇಡೀ ಜಿಲ್ಲೆಯಲ್ಲಿ.
ಇದು ಶಾಂಪಲ್. ಆಮೇಲೆ ಹಾಸನ ನಗರದಲ್ಲೇ ಕೆಲವು ರೋಡು, ಅದಾದಮೇಲೆ ಮಾತಾಡ್ತೀನಿ. ಸರ್, ಫಸ್ಟ್ ಇದು ನೀರಾವರಿ ಇಲಾಖೆ ಫಸ್ಟ್ ನಿಮ್ಮ ಗಮನಕ್ಕೆ ತರಲಿ.
ಸರ್, ಈಗ ಪರಿಹಾರ ತಗೊಂಡಿರೋದಕ್ಕೆ ಮತ್ತೆ ಪರಿಹಾರ ಕೇಸ್ ಹಾಕೊಂಡು
86ರಲ್ಲಿ ತಗೊಂಡಾಯ್ತು 3,000 5,000.
ತಗೊಂಡಾಯ್ತು.
ಈಗ 40 ವರ್ಷ ಆದಮೇಲೆ ಆರ್ಡ್ರ್ ಮಾಡಿಸ್ತವ್ರು 1 ಕೋಟಿಗೆ ಪರಿಹಾರ ತಗೊಂಡು.
ಇದು ಆರ್ಡರ್ ಆದರೆ ಸರ್ಕಾರದ ಮೊತ್ತಕ್ಕೆ ಭಾರಿ ಹೊಡೆತ.
ಅವರೇ ಹೇಳೋದಲ್ಲ 1,000 ಕೋಟಿ ನಷ್ಟ ಅಂತ ನಾನು ಹೇಳ್ತಾ ಇಲ್ಲ ಸರ್. ಇದು 1,000 ಕೋಟಿ ನಷ್ಟ ಅಂತ ಒಬ್ಬ ಸರ್ಕಾರಿ ವಕೀಲರು, ಜಿಲ್ಲೆಯ ಜಿಲ್ಲಾಧಿಕಾರಿಗಳು, ಈಗಾಗಲೇ ಮುಖ್ಯಮಂತ್ರಿಗಳ ಆಪ್ತ ಕಾರ್ಯದರ್ಶಿಗಳ ಗಮನಕ್ಕೆ ತಂದಿದ್ದಾರೆ, ಕಾನೂನು ಇಲಾಖೆ ಗಮನಕ್ಕೆ ತಂದಿದ್ದಾರೆ, ಅದೇ ರೀತಿ ಹಣಕಾಸು ಇಲಾಖೆ ಗಮನಕ್ಕೆ ತಂದಿದ್ದಾರೆ, ಅದೇ ರೀತಿ ನಮ್ಮ ಇವರಿಗೆ ಇನ್ನು ನೀರಾವರಿ ಇಲಾಖೆ ಕಾರ್ಯದರ್ಶಿಗಳು ಎಲ್ಲರಿಗೂ ತಂದಿದ್ದಾರೆ. ಅದನ್ನು ಗಂಭೀರವಾಗಿ ಪರಿಗಣಿಸ್ತಾ ಹೋದರೆ ಮುಂದಿನ ದಿನದಲ್ಲಿ ಕಾವೇರಿ ನಿಗಮ ಬಾಗಿಲು ಮುಚ್ಚುವಂಥ ಪರಿಸ್ಥಿತಿ ಬರುತ್ತೆ.
ಸರ್, ಈಗ ಅವಾರ್ಡ್ ಯಾರಿಗಾದ್ರೂ ಆಗಿದೆಯಾ?
ಹಾಂ, ಅಲ್ಲೇ ಬರ್ದಿಲ್ವ ಸರ್?
ಈಗ ಯಾರಿಗೆ ಬರ್ದಿದ್ದಾರೆ, ಸ್ವಲ್ಪ ರೈತರಿಗೆ ಯಾರ್ಯಾರು ಕೊಟ್ಟಿದ್ದಾರೆ.
ಈಗ ಅವರು ಸರ್ ಅವರಿಗೆ ಹೇಳ್ತಾವ್ರಲ್ಲ, ಅವರೇ 1 ಕೋಟಿ ಕೊಡ್ತಾವ್ರೆ ಒಂದು ಕೇಸಲ್ಲಿ ಅಂತ, 2 ಕೇಸಲ್ಲಿ ಅವನೇ ಬರೆದಿರೋದಲ್ಲ. ಮೇಡಮ್ಮು ಬರೆದವ್ರೆ, ಅವರು ಬರೆದವ್ರೆ. ಮೇಡಮ್ಮುವೇ ಇದೇ ಥರ ಏನೇನು ನಡೆದಿದೆ ಅಂತ 10 ವರ್ಷಗಳ 40 ವರ್ಷದ ವಿಳಂಬ ಬರೆದವ್ರಲ್ಲ ಅವರೇ. ನಾನು ಬರೀತಾ ಇಲ್ಲ. ಒಂದು ಕಡೆ ಸರ್ಕಾರಿ ವಕೀಲರು, ಇನ್ನೊಂದು ಕಡೆ ಜಿಲ್ಲಾ ಅಧಿಕಾರಿಗಳು. ಅದನ್ನು ಸ್ವಲ್ಪ ಓದ್ಕೊಳ್ಳಿ ಸರ್.
ಯಾರು ನೇರ ಹೊಣೆ ಯಾರು ಸರ್?
ಇದರಲ್ಲಿ ಲ್ಯಾಪ್ಸಸ್ ಯಾರು ಸರ್ಕಾರಿ ಪರ ವಕೀಲರು ಅಂತ ಹೇಳಿದ್ರ ಅಥವಾ SLOಗಳು ಅಂತ?
ಅದನ್ನ ಉನ್ನತ ಮಟ್ಟದ ತನಿಖೆ ನಡೆದರೆ ನಾನು ರಾಜ್ಯದ ಮುಖ್ಯಮಂತ್ರಿಗಳ ಗಮನಕ್ಕೆ ತರೋದಿಷ್ಟೇ, ಉನ್ನತ ಮಟ್ಟದ ತನಿಖೆ ನಡೆಸಬೇಕು. ಉನ್ನತ ಮಟ್ಟ ತನಿಖೆ ಯಾರು ಅಂದರೆ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳು, ಕಂದಾಯ ಇಲಾಖೆ ಕಾರ್ಯದರ್ಶಿಗಳು, ನಮ್ಮ ಜಿಲ್ಲಾ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು, ಕಂದಾಯ ಸಚಿವರೇ ಇದ್ದಾರೆ. ಅದನ್ನು ಗಮನಹರಿಸಿ ಅವರು ಕೃಷ್ಣ ಬೈರೇಗೌಡರು ಪ್ರಾಮಾಣಿಕವಾದಂಥ ಇಂಥವನ್ನೆಲ್ಲ ತಡೆಯೋದ್ರಲ್ಲಿ ಅವರು ಪ್ರಾಮಾಣಿಕವಾದಂಥ ಒಬ್ಬ ಮಂತ್ರಿಗಳಿದ್ದಾರೆ. ಅವ್ರ ಬಗ್ಗೆ ನಾನು ಯಾವುದೇ ಥರ ಲಘುವಾಗಿ ಮಾತಾಡೋಕ್ಕೆ ನಾನು ತಯಾರಿಲ್ಲ. ಆದ್ದರಿಂದ ನಾನು ಹೇಳೋದು ಮುಖ್ಯ ಕಾರ್ಯದರ್ಶಿಗಳ ಅಧ್ಯಕ್ಷತೆ, ಕಂದಾಯ ಇಲಾಖೆ ಕಾರ್ಯದರ್ಶಿಗಳಿರ್ಬೋದು, ನೀರಾವರಿ ಇಲಾಖೆ ಕಾರ್ಯದರ್ಶಿ, ಕಾನೂನು ಇಲಾಖೆ ಕಾರ್ಯದರ್ಶಿ, ಹಣಕಾಸು ಇಲಾಖೆ ಕಾರ್ಯದರ್ಶಿ, ಇಷ್ಟು ಒಳಗೊಂಡಂಥ ಒಂದು ಕಮಿಟಿ ಮಾಡಿ ಉನ್ನತ ಮಟ್ಟದ ತನಿಖೆ ಮಾಡಿ ಯಾರು ತಪ್ಪಿತಸ್ಥರಿರ್ತಾರೆ ಅವ್ರ ಮೇಲೆ ಕೂಡಲೇ ಕ್ರಮ ತಗೊಂಡು ಇಂಥ ಒಂದು ಅಕ್ರಮಗಳು ನಡೆಯೋದಕ್ಕೆ ಅವಕಾಶ ಕೊಡಬಾರ್ದು ಅಂತೇಳಿ ನಾನು ಒಬ್ಬ ಸಾರ್ವಜನಿಕರ ಪರವಾಗಿ ನಾನು ಮನವಿ ಮಾಡ್ತೀನಿ. ಸಾರ್ವಜನಿಕರ ಹಣಕ್ಕೆ ಧಕ್ಕೆ ಬರಬಾರ್ದು.